ನಮಸ್ತೆ ಎಲ್ಲ ನನ್ನ ರೈತ ಬಂಧುಗಳೇ. ಏನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಯುವ ಘಟಕದ ಪಿರಿಯಾಪಟ್ಟಣ ತಾಲೂಕು ಯುವ ಘಟಕದ ಅಧ್ಯಕ್ಷರಾದಂಥ ನಮ್ಮ ಅಭಿಲಾಷ್ ರಾವಂದೂರು ಅವರು ಹಲವು ಬಾರಿ ಸಹ ಮನವಿ ಕೊಟ್ಟಿದ್ರು ಸಹ ಈ ಒಂದು ಏನು ರಾವಂದೂರು ಮತ್ತು ಬೆಟ್ಟಪುರ ಮುಖ್ಯ ಮಾರ್ಗದಲ್ಲಿರುವಂತಹ ಸಿಡಿಲು ಮಲ್ಲಿಕಾರ್ಜುನ ದೇವಾಲಯದ ಪಕ್ಕದಲ್ಲಿರುವಂಥ ಒಂದು ಕೆರೆ, ಆ ಕೆರೆ ಪುರಾತನ ಹೆಸರೇನು?
ದೇವ್ರ
ದೇವರ ಕಟ್ಟೆ. ಎಪ್ಪತ್ತೊಂಬತ್ತರ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆರೆಗಳನ್ನು ಉಳಿಸ್ಬೇಕಂಥದ್ದು ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆರೆಗಳನ್ನು ಅಭಿವೃದ್ಧಿಗಳನ್ನು ಮಾಡಬೇಕಂಥದ್ದು. ಏನು ಹೊಯ್ಸಳರು, ಚೆಂಗಾಳವರು, ಕೊಂಗಾಳವರು, ಗಂಗರು ಈ ಪಿರಿಯಾಪಟ್ಟಣ ಪ್ರದೇಶವನ್ನು ಆಡಳಿತವನ್ನು ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಕೆರೆಗೆ ನಮ್ಮ ಯುವ ಘಟಕದ ಅಧ್ಯಕ್ಷರು ಎಲ್ಲ ಹೇಳಿದ್ರು, ಏನು ಈ ರಾವಂದೂರಿನ ಮುಖ್ಯ ವೈನ್ ಸ್ಟೋರು, ಬಾರ್ಗಳಾಗಿರ್ಬೋದು, ಹೋಟೆಲ್ಗಳು ಎಲ್ಲ ತ್ಯಾಜ್ಯ ವಸ್ತುಗಳನ್ನ ತಂದು ಹಾಕಿ ಎಲ್ಲ ನಿಮ್ಗೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ತ್ಯಾಜ್ಯ ವಸ್ತುಗಳೆಲ್ಲ ಬಿದ್ದಿದೆ. ಈ ಕೆರೆಯನ್ನ ನಾವೆಲ್ಲ ಉಳಿಸ್ಬೇಕು. ಈ ಪ್ರಕೃತಿಯಲ್ಲಿ ಸಂಬಂಧಪಟ್ಟಂಗೆ ಕೆರೆಗಳನ್ನ ಉಳಿಸಿದಂಥ ಸಂದರ್ಭದಲ್ಲಿ ಪ್ರಕೃತಿ ಅದು ಶಾಶ್ವತವಾಗಿರ್ತಾ ಹೋಗುತ್ತೆ. ಆದರೆ ಏನು ಅಸಭ್ಯ ಪಿಡಿಒ ಏನು ಕಣ್ಮುಚ್ಚಿ ಮಲಗಿರುವಂಥ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಯುವ ಅವರು ಏನು ಮಾಡ್ತಾ ಇದ್ದೀರಾ ಸ್ವಾಮಿ ನೀವು? ಎಷ್ಟು ರೈತ ಸಂಘದ ಹೋರಾಟಗಳನ್ನು ಮಾಡಿದ್ರು ಸಹ ನೀವುಗಳು ಯಾವುದೇ ಗಮನ ತಗೊಳ್ದೇನೆ ಪುನಃ ತ್ಯಾಜ್ಯ ವಸ್ತುಗಳನ್ನ ಹಾಕಿದ ಸಂದರ್ಭದಲ್ಲಿ ಪಂಚಾಯತಿ ವ್ಯಾಪ್ತಿಗೆ ಬರ್ತಾ ಹೋಗುತ್ತೆ. ತ್ಯಾಜ್ಯ ಘಟ್ಟಗಳನ್ನ ಮತ್ತೊಂದು ಮತ್ತೊಂದು ಮಾಡ್ಕೊಂಡು ಹೋಗ್ಲಿ. ಇದು ಮುಖ್ಯ ರಸ್ತೆ, ಪಕ್ಕದಲ್ಲೆಲ್ಲ ಕವರೆಲ್ಲ ಹಾರ ಹಾರೋಗಿದೆ ನೋಡಿ ಅಲ್ಲಿ. ಇದು ಪಕ್ಕದ ರೈತರು ಇದ್ದಾರೆ. ನಮ್ಮ ಯುವ ಘಟಕ ಅಧ್ಯಕ್ಷ ಹೇಳಿದ್ರು, ಕೆರೆ ನೀರಲ್ಲಿ ಜಾನುವಾರು ನೀರು ಕುಡಿಸ್ತಾರೆ, ಬಟ್ಟೆ ಒಗಿತಾರೆ, ಇಂಥ ಪರಿಶುದ್ಧವಾದಂಥ ವಾತಾವರಣ ನೀವು ನೀವು ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದ್ರ ಬಗ್ಗೆ ನೋಡಿ. ಆಲೆ ತ್ಯಾಜ್ಯ ವಸ್ತುಗಳನ್ನ ನೀವು ಹೊರಗಡೆ ತೆಗೆದಾಕ್ಬೇಕು, ಡೆಮಲ ಪುನಃ ಮುಚ್ಚಿದ್ದೀರಾ ಅಂದ್ರೆ ನೀವು ಇಲ್ಲಿನ ಒಂದು ಯುವ ಅವರು, ಮಾನ್ಯ ತಹಸೀಲ್ದಾರ್ ಅವರೇ, ಪಿ ಡಿ ಒ ಅಧಿಕಾರಿಗಳೇ, ನೀವು ಕೆರೆಗಳನ್ನ ಉಳಿಸಿ ಅಭಿಯಾನ ಅಲ್ಲ ಇದು, ಕೆರೆಗಳನ್ನ ಮುಚ್ಚಿಸಿ ಅಭಿಯಾನ ಇದು, ಕೆರೆಗಳನ್ನ ಮುಚ್ಚಿಸಿ ಅಭಿಯಾನನ.
ನಮಸ್ತೆ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಪಿರಿಯಾಪಟ್ಟಣ ತಾಲೂಕಿನ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಅಭಿಲಾಷ್ ಅವ್ರು ಮಾತಾಡ್ತಾ, ಏನಪ್ಪ ಅಂತ ಅಂದರೆ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತ ಅಂದರೆ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬ್ಳಿಗೆ ಸೇರ್ತಕ್ಕಂತಹ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತಹ ಒಂದು ದೇವ್ರಕಟ್ಟೆ ಅಂತ ಒಂದು ಕೆರೆ, ಅದ್ರ ಪಕ್ಕದಲ್ಲೇ ಇಲ್ಲೇ ಏನು ಪುರಾತನವಾದಂತಹ ಸಿದ್ಧಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹಾಗೆ ಕಾಳಮ್ಮ ಅವ್ರ ದೇವಸ್ಥಾನ ಪಕ್ಕದಲ್ಲೇ ಕೆ ಬಿ ಆಫೀಸು, ಅದ್ರ ಜೊತೆಗೆ ಇಲ್ಲೇ ಮುರುಘಾ ಮಠ, ಹಾಗೆ ಏನು ಇದು ರಾವಂದೂರು ಬೆಟ್ಟದಪುರಕ್ಕೆ ಹೋಗ್ತಕ್ಕಂತಹ ಮುಖ್ಯ ರಸ್ತೆನೂ ಕೂಡ, ಹಾಗೆ ಇಲ್ಲೇ ಗ್ಯಾಸ್ ಮನೆಯೂ ಸಹ ಇದೆ. ದಿನನಿತ್ಯ ಜನಸಾಮಾನ್ಯರಿಗೆ ಉಪಯುಕ್ತವಾದಂತಹ ರಸ್ತೆ ರಸ್ತೆ ಬದಿನಲ್ಲೇ ಏನು ಸುಮಾರು ಒಂದು ನಾಲ್ಕೈದು ಹಳ್ಳಿಗಳಿಗೆ ಒಂದು ಎರಡು ವರ್ಷಗಳ ಹಿಂದೆ ತುಂಬ ಸ್ವಚ್ಛಂದವಾಗಿರ್ತಕ್ಕಂತಹ ಒಂದು ಕೆರೆ ಇದು. ಸುಮಾರು ಒಂದು ನಾಲ್ಕೈದು ಏನು ಈ ಕೆರೆ ಸುತ್ತಮುತ್ತಲ ಇರ್ತಕ್ಕಂಥ ಆರ್ ಡಿ ಕೊಪ್ಪಳ ಆಗಿರ್ಬೋದು, ಎಸ್ ಕೊಪ್ಪಳ ಆಗಿರ್ಬೋದು, S Koppalu, T K colony, Ravandur, ಹಾಗೆ ಹೀಗೆ ಒಬ್ಬ ಹೋಗಬೇಕಾದ್ರೆ ಕೆಳಗನಹಳ್ಳಿ, ಈ ಎಲ್ಲ ಹಳ್ಳಿಗಳಿಗೆ ಉಪಯುಕ್ತವಾದಂತಹ, ರೈತರಿಗೆ ಅತಿ ಮುಖ್ಯವಾಗಿ ರೈತರಿಗೆ ಉಪಯುಕ್ತವಾದಂತಹ ಒಂದು ಕೆರೆ. ಈ ಕೆರೆನಲ್ಲಿ ದಿನನಿತ್ಯ ಜನಜಾನುವಾರುಗಳ ಒಂದು ದಿನನಿತ್ಯದ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ಹಾಗೆ ದನಗಳಿಗೆ ನೀರು ಕುಡ್ಸಕ್ಕಂತಹ ಕೆಲಸವನ್ನು ಮಾಡ್ತಾಯಿದ್ರು. ಹಾಗೆ ಇಲ್ಲೇ ಅಕ್ಕಪಕ್ಕ ಇರ್ತಕ್ಕಂತಹ ನಿಮ್ಗೆ ಗೊತ್ತು, ಹಳ್ಳಿಗಳಲ್ಲಿ ಬಟ್ಟೆ ತೊಳೆಯೋದಕ್ಕೆ ಕೆರೆಯನ್ನು ಸಹ ಅವಲಂಬನೆ ಆಗಿರ್ತಾರೆ. ಹಾಗೆ ಇಲ್ಲಿ ಬಟ್ಟೆ ತೊಳೆಯುವಂತಹ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಈ ಒಂದು ಏನು ಏನಂತಂದರೆ ಎರಡು ವರ್ಷಗಳಿಂದ ಇತ್ತೀಚೆಗೆ ಏನು ಮಾಡಿದ್ರು ರಾವಂದೂರು ಗ್ರಾಮ ಪಂಚಾಯಿತಿಯವರು ಸಂಪೂರ್ಣವಾದಂತಹ ರಾವಂದೂರಿನಲ್ಲಿ ಏನು ತ್ಯಾಜ್ಯಗಳು ಬರುತ್ತೋ, ಹೋಟೆಲ್ ಆಗಿರ್ಬೋದು, ಹಾಗೆ ಬೀದಿ ಬದಿ ವ್ಯಾಪಾರಗಳಾಗಿರ್ಬೋದು, ಹಾಗೆ ಬೇರೆ ಇತರೆ ಏನು ಅಂಗಡಿ ಮುಂಗಟ್ಟುಗಳಿಂದ ಬರ್ತಕ್ಕಂತಹ ತ್ಯಾಜ್ಯಗಳು ಸಂಪೂರ್ಣವಾಗಿ ರಾವಂದೂರಿನ, ಹಾಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳದ್ದು ತುಂಬ ಹಾವಳಿ ಆಗಿದೆ. ಅವ್ರುಗಳ್ದು ಸಹ ಬಂದು ಕೆರೆಗೆ ಸುರಿತ ಸುರಿಯುವಂತಹ ಒಂದು ದುಷ್ಕೃತ್ಯವನ್ನು ಮಾಡ್ತಾವ್ರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಏನು ಗ್ರಾಮ ಪಂಚಾಯತ್ ಪಿ ಡಿ ಒ ಅವ್ರನ್ನ ಸುಮಾರು ಒಂದು ಎರಡು ಮೂರು ಸಾರಿ ನಾವು ಹೋಗಿ ಅವರ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹ ಅವರು ನಾವು ಹೋದಾಗ ಯಾವುದೋ ಒಂದು ಕಾರಣಾಂತರಗಳನ್ನು ಹೇಳಿ ಹತ್ತುಕ್ಕುವಂತಹ ಒಂದು ಕೆಲಸವನ್ನು ಮಾಡ್ತಾವ್ರೆ. ಹಾಗೆ ಇನ್ನೊಂದು ಏನಂತ ಅಂದರೆ, ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತಹ ಏನು ನಾಯಕರುಗಳಿದ್ದಾರೋ, ಇಲ್ಲಿಯ ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಜನರಿಂದ ಏನು ಮತವನ್ನು ಪ ತಕೊಂಡವರು ಇವತ್ತು ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲದೆ ಇರೋ ರೀತಿ ನಡ್ಕೊತಾವ್ರೆ. ಅದ್ರ ಹಾಗೆ ಇಲ್ಲಿ ಏನು ಕಸವನ್ನು ಸುರಿತಾರೋ ಆ ಕಸವನ್ನು ಪುನಃ ಮಣ್ಣಿನಲ್ಲಿ ಸೇರಿಸುವಂತಹ ದುಷ್ಕೃತ್ಯವನ್ನು ಇವತ್ತು ಒಂದು ಕಡೆ ಏನಾಗ್ತಾ ಇದೆ, ಮಣ್ಣನ್ನು ಉಳಿಸಿ, ಮಣ್ಣನ್ನು ಏನು ಸಾವಯವ ಮಾಡಿ, ಆರ್ಗ್ಯಾನಿಕ್ ಮಾಡಿ ಅಂತ ಹೇಳಿ ಒಂದು ಕಡೆ ಹೋರಾಟ.